Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೆಯ ಅಧ್ಯಾಯ 6ನೆಯ ವಚನದಲ್ಲಿ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಪ್ರಿಯ ಸಹೋದರರೇ, ಗಮನಿಸಿರಿ, ಈ ವಾಕ್ಯವನ್ನು ನಿಮ್ಮ ಹೃದಯದೊಳಗೆ ಇಟ್ಟುಕೊಂಡಿರಿ. ನೀವು ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ನೀವು ಆತನನ್ನು ನಂಬುವುದಾದರೆ ನಿಮ್ಮ ಮನಸ್ಸಿನಲ್ಲಿ ನಿಮಗಿರುವ ಆಲೋಚನೆಗಳನ್ನು ಮೊದಲು ಬಿಡುವವರಾಗಿರ್ರಿ. ಏಕೆಂದರೆ ನಿನ್ನ ಆಲೋಚನೆಗಳಿಗಿಂತ ಆತನ ಆಲೋಚನೆಯು ಬಹಳ ದೊಡ್ಡದಾಗಿದೆ. ನಿನ್ನ ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ ಆತನ ಬಳಿಗೆ ಬರುವುದಾದರೆ ಆಗ ಆತನೇ ನಿಮ್ಮನ್ನು ದೃಷ್ಟಿಸಿ ನೋಡುವನು. ಯೆಶಾಯನು ಪ್ರವಾದನೆಯ ಗ್ರಂಥ 65ನೆಯ ಅಧ್ಯಾಯ 24ನೆಯ ವಚನದಲ್ಲಿ ದೇವರು ಹೀಗನ್ನುತ್ತಾನೆ, ಆಗ ಅವರು ಬೇಡುವುದರೊಳಗೆ ಸದುತ್ತರವನ್ನು ದಯಪಾಲಿಸುವೆನು, ಅವರು ಹೇಳುತ್ತಿರುವಾಗಲೇ ಕೇಳುವೆನು. ಹೌದು ಪ್ರಿಯ ಸಹೋದರರೇ, ಅವರು ಬೇಡುವುದರ ಒಳಗೆ ಸದುತ್ತರವನ್ನು ದಯಪಾಲಿಸುವ ಸರ್ವಶಕ್ತನು ಆತನಾಗಿದ್ದಾನೆ. ಅವರು ಹೇಳುತ್ತಿರುವಾಗಲೇ ಕೇಳುವವನಾಗಿದ್ದಾನೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.